ಭೂತಪೂರ್ವ ಅಧ್ಯಕ್ಷರೇ, ಕಾರ್ಯದರ್ಶಿಯವರೇ, ಖಜಾಂಚಿಗಳೇ ಮತ್ತು ಇಂದಿನ ಸಮಾರಂಭದ ಮುಖ್ಯ ಅತಿಥಿಗಳಾಗಮಿಸಿರ್ತಕ್ಕಂತಹ ಸ್ನೇಹಿತರಾದ ಶ್ರೀಯುತ ಸೋಮಶೇಖರ್ ಅವರೇ, ಕ್ರೆಡಾಯಿ ಮೈಸೂರು ವಿಭಾಗಕ್ಕೆ ಹೊಸದಾಗಿ ಇಬ್ಬರು ಸದಸ್ಯರನ್ನ ನಾನು ಇಲ್ಲಿ ಪರಿಚಯಿಸಲಿಕ್ಕೆ ಅತ್ಯಂತ ಹೆಮ್ಮೆಯಿಂದ ನಿಂತಿದ್ದೇನೆ. ಮೊದಲಿಗೆ ಶ್ರೀ ಮಹಾವೀರ್ ಜೈನ್ರವರು. ಶ್ರೀಯುತ ಮಹಾವೀರ್ ಜೈನ್ರವರು ಮೋಹಿನಿ ವೀರ್ ಎಸ್ಟೇಟ್ಸ್ನ ಪಾಲುದಾರರು. ಇವರು ಮೈಸೂರಿನಲ್ಲೇ ಜನಿಸಿ, ಇಲ್ಲೇ ಅವರು ವ್ಯಾಸಂಗವನ್ನು ಸಂಪೂರ್ಣವಾಗಿ ಪಡೆದು ಪದವೀಧರರಾಗಿದ್ದಾರೆ. ಇವರ ಕುಟುಂಬದ ವಿವಿಧ ಉದ್ದಿಮೆಗಳಾದ ಶ್ರೀ ಮಹಾವೀರ್ ಸ್ಟೀಲ್ಸ್ ಮತ್ತು ಸಿಮೆಂಟ್ಸ್, ಮಹಾಲಕ್ಷ್ಮಿ ಸ್ಟೀಲ್ಸ್ ಮತ್ತು ಸಿಮೆಂಟ್ಸ್, ರಾಸಾಯನಿಕ ಪದಾರ್ಥಗಳನ್ನು ಉತ್ಪಾದನೆ ಮಾಡ್ತಕ್ಕಂತಹ ಒಂದು ಉದ್ದಿಮೆ, ಪ್ಲೈವುಡ್ ಸಗಟು ವ್ಯಾಪಾರ, ಈ ರೀತಿ ಹಲವು ಉದ್ದಿಮೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಮೋಹಿನಿ ವೀರ್ ಎಸ್ಟೇಟ್ಸ್ ಮೈಸೂರಿನಲ್ಲಿ ಪ್ರಾರಂಭ ಆಗಿದ್ದು 2016ರಲ್ಲಿ. ನಂಬಿಕೆ, ಪಾರದರ್ಶಕತೆ ಮತ್ತು ಗ್ರಾಹಕ ಸ್ನೇಹಿ ಧ್ಯೇಯೋದ್ದೇಶಗಳನ್ನು ಇಟ್ಕೊಂಡು ಪ್ರಾರಂಭವಾಗಿರತಕ್ಕಂತಹ ಮೋಹಿನಿ ವೀರ್ ಎಸ್ಟೇಟ್ಸ್ ತನ್ನ ನುರಿತ ಸಿಬ್ಬಂದಿಗಳ ನೆರವಿನಿಂದ ಗ್ರಾಹಕರಿಗೆ ಸುಸಜ್ಜಿತವಾದಂತಹ ವಸತಿ ಸಮುಚ್ಚಯಗಳನ್ನು ಅಭಿವೃದ್ಧಿ ಪಡಿಸೋದ್ರಲ್ಲಿ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಹೆಸರು ಮಾಡಿದೆ. ಮೈಸೂರಿನ ರಿಂಗ್ ರಸ್ತೆಯ ಬಳಿ ಸಾತಗಳ್ಳಿ ಗ್ರಾಮದಲ್ಲಿ 27 ಎಕರೆ ವಿಸ್ತೀರ್ಣದಲ್ಲಿ ವರ್ಧಮಾನ ನಗರ. ಇದು ವಿಶಾಲವಾದಂಥ ಉದ್ಯಾನವನಗಳನ್ನು ಹೊಂದಿರತಕ್ಕಂಥ ಸುಸಜ್ಜಿತವಾದ ವಸತಿ ಬಡಾವಣೆ. ಮೈಸೂರಿನ ಕೆಸರೆ ಗ್ರಾಮದಲ್ಲಿ ಉತ್ತಮ ದರ್ಜೆಯ ವಿಲ್ಲಾಗಳು ಇರ್ತಕ್ಕಂತಹ ಮಹಾಲಕ್ಷ್ಮಿ ವಿಸ್ತಾ ಯೋಜನೆ, ನಗರದ ಶ್ರೀರಾಂಪುರ ಬಡಾವಣೆಯಲ್ಲಿ ಮಹಾಲಕ್ಷ್ಮಿ ಹಿಲ್ವ್ಯೂ, ಹುಣಸೂರು ರಸ್ತೆಯ ಬಿಳಿಕೆರೆ ಗ್ರಾಮದ ಬಳಿ 23 ಎಕರೆ ವಿಸ್ತೀರ್ಣದಲ್ಲಿ ಮಹಾಲಕ್ಷ್ಮಿ ಲೇಕ್ ವಿಸ್ತಾ ಯೋಜನೆಗಳನ್ನು ಇವರು ನಿರ್ಮಾಣ ಮಾಡಿದ್ದಾರೆ. ಮುಂಬರುವ ದಿನಗಳಲ್ಲಿ ವರುಣಾ ಗ್ರಾಮದಲ್ಲಿ ಲಕ್ಸುರಿಯಾ, ಹಂಚ ಗ್ರಾಮದಲ್ಲಿ ಅಫಿನಿಟಿ, ಇವೆರಡು ವಸತಿ ಸಮುಚ್ಚಯಗಳು, ಸಿಂಧುವಳ್ಳಿ ಬಳಿ ಸುಸಜ್ಜಿತವಾದಂಥ 5,000 ಚದರ ಅಡಿ ಫಾರ್ಮ್ ಪ್ಲಾಟ್ಗಳು, ಇವುಗಳು ಇವರ ಮುಂದಿನ ಯೋಜನೆಗಳಾಗಿವೆ. ಇವರನ್ನ ಮೈಸೂರು ಕ್ರೆಡಾಯಿ ಸಂಸ್ಥೆಗೆ ಅತ್ಯಂತ ಹೆಮ್ಮೆಯಿಂದ ಸ್ವಾಗತಿಸ್ತೇನೆ. ಅಭಿಷೇಕ್ ಹೆಗಡೆ ಅವರ ಧರ್ಮಪತ್ನಿಯಾದಂಥ ಮೋನಿಶಾ ಹೆಗಡೆ ಅವರು ಕೂಡ ಬಂದಿದ್ದಾರೆ. ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ.
ಅಭಿಷೇಕ್ ಹೆಗಡೆ ಮೈಸೂರು ನಿವಾಸಿಯಾಗಿದ್ದು, ಮೈಸೂರಿನ ವಿವಿಧ ಉದ್ದಿಮೆ, ಇವುಗಳ ಸಂಘ ಸಂಸ್ಥೆಗಳು ಮತ್ತು ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ರಂಗಗಳಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಇವರು ಮೈಸೂರು ವಿಶ್ವವಿದ್ಯಾನಿಲಯದಿಂದ ಪದವಿಯನ್ನು ಕೂಡ ಪಡೆದಿದ್ದಾರೆ. ಒಂದು ದಶಕಕ್ಕೂ ಹೆಚ್ಚು ಕಾಲ ಕುಟುಂಬಕ್ಕೆ ಸೇರಿದ ವಿವಿಧ ವ್ಯವಹಾರಗಳನ್ನು ನಿರ್ವಹಿಸುವುದರಲ್ಲಿ ನಿಷ್ಣಾತರಾಗಿದ್ದಾರೆ ಅಭಿಷೇಕ್ ಹೆಗಡೆ ಅವರು. ಇವರು 29 ಜಾನ್ವರಿ 90ರಲ್ಲಿ ಹುಟ್ಟಿದ್ರು. ಇವರ ಬಾಳ ಸಂಗಾತಿಯಾಗಿ ಇಲ್ಲಿ ಆಗಮಿಸಿರ್ತಕ್ಕಂತಹ ಮೋನಿಶಾ ಹೆಗಡೆ ಅವರನ್ನ ಇವರು ವರಿಸಿದ್ರು. ಮಗ ಸಿದ್ಧಾಂತ್ ಹೆಗಡೆ ಬಂದಿಲ್ಲ ಅನ್ಸುತ್ತೆ. ಮಗ ಸಿದ್ಧಾಂತ್ ಹೆಗಡೆ, ಇವರ ತಂದೆ ಎಲ್ರಿಗೂ ಕೂಡ ಸುಪರಿಚಿತರು. ಅವರು ಹಿರಿಯ ವಕೀಲರು ಮೈಸೂರಿನಲ್ಲಿ, ಶ್ರೀ MD. Harish Kumar Hegde ಅವರು. ಇವರ ತಾಯಿ ಶ್ರೀಮತಿ ಜಯಪದ್ಮ ಹೆಗಡೆ ಅವರು ಕೂಡ ಪ್ರಸಾದಿನಿ ಎಂಟರ್ಪ್ರೈಸಸ್ ಪ್ರೈವೇಟ್ ಲಿಮಿಟೆಡ್ ಇವರದೇ ಆದಂಥ ಸಂಸ್ಥೆಯ ನಿರ್ದೇಶಕರು ಕೂಡ. ಇವರು 2018ರಲ್ಲಿ ನಕ್ಷಾ ಹೋಂಡಾ ಮೋಟಾರ್ ಸೈಕಲ್ಗಳ ಅಧಿಕೃತ ವಿತರಕರಾಗಿ ಪ್ರಸ್ತುತ ನಗರದಲ್ಲಿ ಸಯಾಜಿರಾವ್ ರಸ್ತೆ, ವಿಶ್ವೇಶ್ವರ ನಗರ, ರಾಜೀವ್ ನಗರ ಮತ್ತು ಟಿ ನರಸೀಪುರದಲ್ಲಿ ಅಧಿಕೃತ ಮಳಿಗೆಗಳನ್ನು ಹೊಂದಿದ್ದಾರೆ. ಹೋಂಡಾ ವಿತರಕರಾಗಿ ಹಲವಾರು ಪ್ರಶಸ್ತಿಗಳನ್ನು ಕೂಡ ಇವರು ಪಡೆದುಕೊಂಡಿದ್ದಾರೆ. 2000ನೇ ಇಸ್ವಿನಲ್ಲಿ ಪ್ರಸಾದಿನಿ ಎಂಟರ್ಪ್ರೈಸಸ್ ಇವರು ಪ್ರಾರಂಭಿಸಿದ್ದು, ಇದು ಆತಿಥ್ಯ ಮತ್ತು ವಾಣಿಜ್ಯ ಉದ್ದಿಮೆಗಳಲ್ಲಿ ತೊಡಗಿಸಿಕೊಂಡಿದೆ. ನಾರಾಯಣ ಶಾಸ್ತ್ರಿ ರಸ್ತೆಯಲ್ಲಿರ್ತಕ್ಕಂತಹ ಹೆಗಡೆ ಸ್ಕ್ವೇರ್ ಬಹಳ ಹಿಂದೆಯೇ ಪ್ರಾರಂಭವಾಗಿದ್ದು, ಬಹುಶಃ ಇದು ಮೈಸೂರಿನ ಮೊದಲ ಮಾಲ್ ಎಂಬ ಖ್ಯಾತಿ ಪಡೆದಿದೆ. ಜಯಲಕ್ಷ್ಮಿ ವಿಲಾಸ ರಸ್ತೆಯಲ್ಲಿರ್ತಕ್ಕಂಥ ಏರ್ಲೈನ್ಸ್ ಹೋಟೆಲ್ ಕೂಡ ಎಲ್ರಿಗೂ ಚಿರಪರಿಚಿತವಾದಂಥ ಸ್ಥಳ. ಇದು ಕೂಡ ಇದರೆಡೆಯಲ್ಲೇ ಇರತಕ್ಕಂಥ ಮತ್ತೊಂದು ಪ್ರತಿಷ್ಠಿತ ಉದ್ದಿಮೆ. ಶುಭೋದಿನಿ ಕನ್ವೆನ್ಷನ್ ಸೆಂಟರ್ 2011ರಲ್ಲಿ ಮೈಸೂರು ರಿಂಗ್ ರಸ್ತೆಯಲ್ಲಿ 2.5 ಎಕರೆ ಪ್ರದೇಶದಲ್ಲಿ ಇವರು ಸ್ಥಾಪನೆ ಮಾಡ್ತಾರೆ. 1500 ಆಸನಗಳನ್ನು ಉಳ್ಳಂತಹ, 600 ಜನಕ್ಕೆ ಏಕಕಾಲಕ್ಕೆ ಭೋಜನವನ್ನು ಏರ್ಪಡಿಸಬಹುದಾದಂತಹ ಪ್ರತಿಷ್ಠಿತ ಅಚ್ಚುಕಟ್ಟಾದಂತಹ ಇದು ಸಭಾಂಗಣವಾಗಿದೆ. ಹೆಗಡೆ ವೆಂಚರ್ಸ್ 2012ರಲ್ಲಿ ಸ್ಥಾಪನೆಯಾದಂಥ ಸಂಸ್ಥೆಯಾಗಿದ್ದು, ವಸತಿ ಯೋಜನೆಗಳ ನಿರ್ಮಾಣ ಮತ್ತು ಅಭಿವೃದ್ಧಿಯಲ್ಲಿ ತೊಡಗಿಸಿಕೊಂಡಿದೆ. ಬೋಗಾದಿ ರಸ್ತೆಯಲ್ಲಿ ಸಿಲ್ವರ್ ಸ್ಪ್ರಿಂಗ್ಸ್ ಎಂಬತಕ್ಕಂತಹ ವಸತಿ ಬಡಾವಣೆಯನ್ನು 2013ರಲ್ಲಿ ಅಭಿವೃದ್ಧಿಪಡಿಸಿದ್ದು, ಹಲವಾರು ಸ್ವತಂತ್ರ ವಿಲ್ಲಾಗಳನ್ನು ಈ ಲೇಔಟ್ನಲ್ಲಿ ಇವರು ಮಾಡಿ ಹಸ್ತಾಂತರಿಸಿದ್ದಾರೆ. ಪ್ರಸ್ತುತ ಹಂಚ ಗ್ರಾಮದಲ್ಲಿ ಹೆಗಡೆ ಎನ್ಕ್ಲೇವ್ ಅಭಿವೃದ್ಧಿಪಡಿಸಿದ್ದು, ಇದು ಅತ್ಯಂತ ಸುಸಜ್ಜಿತವಾದ ವಸತಿ ಬಡಾವಣೆಯಾಗಿದೆ. ನಗರದ ಬೋಗಾದಿ ರಸ್ತೆಗೆ ಹೊಂದಿಕೊಂಡಿರ್ತಕ್ಕಂತಹ ನ್ಯೂ ಸಯ್ಯಾಜಿರಾವ್ ರಸ್ತೆ, ಇದರ ಪಕ್ಕದಲ್ಲಿ ಹೆಗಡೆ ಗಾರ್ಡೇನಿಯಾ 18 ಎಕರೆ ವಿಸ್ತೀರ್ಣದ ಸುಸಜ್ಜಿತವಾದಂಥ ವಸತಿ ಬಡಾವಣೆಯನ್ನ ಇದೀಗ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಹೆಗಡೆ ವೆಂಚರ್ಸ್ ವಿಲ್ಲಾಗಳು, ವಾಣಿಜ್ಯ ಕಟ್ಟಡಗಳು, ಶೋರೂಮ್ಗಳು ಮತ್ತು ಇತರ ಕಟ್ಟಡಗಳ ನಿರ್ಮಾಣದಲ್ಲಿಯೂ ತನ್ನನ್ನು ತಾನು ತೊಡಗಿಸಿಕೊಂಡಿದೆ. ಇವರನ್ನ ಮೈಸೂರು ಕ್ರೆಡಾಯಿಗೆ ಆತ್ಮೀಯವಾಗಿ ನಾನು ಸ್ವಾಗತಿಸ್ತೇನೆ.